ಆ ಅದು ಒಂದು ಹೇಳ್ತೀನಿ ನನ್ನ ಆಶಯವಂತೂ ತಿಳಿಸ್ಬಿಡ್ತೀನಿ ಒಂದ್ ವೇಳೆ ದೇಶದ ಎಲ್ಲ ಜನರುಗಳು ಕೂಡ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಯಿಂದ ಇರೋದಾದ್ರೆ ನನ್ ಕೆಲ್ಸ ಹೋದ್ರೂ ಪರವಾಗಿಲ್ಲ ಭಗವಂತ ಇನ್ನೇನೋ ದಾರಿ ತೋರಿಸ್ತಾನೆ ನಾವ್ ಅದನ್ನ ಸಂಪಾದನೆ ಮಾಡ್ಲಿಕ್ಕೆ ಆಗುತ್ತೆ ಶಕ್ತಿ ಇದೆ ಹಾಗ ಅಂತ ದಿನ ಬೇಗ ಬರ್ಲಿ ಎಲ್ಲರೂ ಚೆನ್ನಾಗಿರ್ಲಿ ಸರ್ವೇ ಜನ ಸುಖಿನೋಭವಂತ ಸಮಸ್ತ ಸನ್ಮಂಗಳಿ ಭವಂತ ಬಂದು ಹೌದು ಎರಡೂ ಇದೆ ಎರಡು ಎಲ್ಲ ಇನ್ನೊಂದ್ ಏನ್ ಹೇಳ್ತೀನಿ ಈ ಈ ಕೇಸ್ ಮುಗ್ದೋಯ್ತು ಅಂತ ಇಟ್ಕೊಳ್ಳಿ ಲೋಕ ಹೀಗೆ ಇರೋದಿಲ್ಲ ಸಮಾಜ ಇರೋದಿಲ್ಲ ರಾತ್ರಿ ಆದ್ಮೇಲೆ ಹಗಲು ಹಗಲಾದ್ಮೇಲೆ ರಾತ್ರಿ ಇದ್ದೇ ಇದೆ ಪುನಃ ನಿಮ್ಮ ಬಿಸ್ನೆಸ್ ಮತ್ತೊಂದು ಮಗ್ದೊಂದು ಚೆನ್ನಾಗ್ ಆಗ್ಬೋದು ಆಗ ಇವ್ರ ಸಹಾಯನೇ ಪುನಃ ಬೇಕಾಗ್ಬೋದು ಮ್ಯಾನ್ ಇಸ್ ಎ ಸೋಷಿಯಲ್ ಬೀಯಿಂಗ್ ಸಿ ಅವ್ರು ಯಾರೋ ಹಾಕಿದ್ರು ಐ ಆಮ್ ಪರ್ಸೂಯಿಂಗ್ ಮೈ ಪೊಲಿಟಿಕಲ್ ಕರಿಯರ್ ಅಂತ ತಪ್ಪೇನಿಲ್ಲ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಹಾಗೆ ಹೇಳಿದ್ದಾರೆ ಇಫ್ ಯು ಚೂಸ್ ಇಟ್ ಆಸ್ ಎ ಪ್ರೊಫೆಷನ್ ಬಟ್ ನನ್ಗೆ ನನ್ನ ಅಭ್ಯಂತರ ಇರೋದೆಲ್ಲ ಏನಂದ್ರೆ ಸಮಾಜ ಸೇವೆ ಅಂತ ಹೇಳಿ ನಿಮ್ ಸೇವೆ ಮಾಡ್ಕೊಂಡ್ರೆ ಕಷ್ಟ ಕಷ್ಟಪರೇಷನ್ ಫಾರ್ ಹೂಮ್ ಅಂತ ಆಮ್ ಡೈರೆಕ್ಟರ್ ಆಫ್ ದಿ ಕೋಪರೇಟಿವ್ ಸೊಸೈಟಿ ಅಂಡ್ ಕೋಆಪರೇಷನ್ ಫಾರ್ ದಿ ಹೋಮ್ ಅಂತ ಟು ಮೀ ಗಾಂಧಿ ಆಲ್ವೇಸ್ ಸ್ಪೀಕ್ಸ್ ಅಬೌಟ್ ಫಸ್ಟ್ ಅನ್ಎಂಪ್ಲಾಯ್ಡ್ ತಾವು ನಂತರ ನಾನು ಇಟ್ ಸರ್ ತಾವು ಬಹಳಷ್ಟು ಅನುಭವಿಸ್ತಿದ್ದೀರಿ ಈ ಪ್ರಕರಣಗಳನ್ನೆಲ್ಲ ಅವಸರ ಮಾಡಿ ಇಂಪೋಸ್ ಮಾಡಿ ಮಾಡತಕ್ಕಂಥದ್ದಲ್ಲ ಸೀನಿಯರ್ ಕೌನ್ಸಿಲ್ ಈಸ್ ಹಿಯರ್ ಹಿ ಅಡ್ವೈಸ್ ಇಸ್ ಕ್ಲೈಂಟ್ ಸಮಥಿಂಗ್ ಈಸ್ ದೇರ್ ಇಟ್ ಈಸ್ ವರ್ಕಬಲ್ ಪೇಪರ್ ಮೇಲೆ ಆರ್ಡರ್ ಇದ್ದು ಉಪಯೋಗ ಆಗುದಿಲ್ಲ ಇಟ್ ವಿಲ್ ಬಿ ಅ ಪೇಪರ್ ಡಿಗ್ರಿ ವಾಟ್ ಡೂ ಡೂ ಹೌ ಎಕ್ಸಿಕ್ಯೂಟ್ ಇಟ್ ಅನದರ್ ಸೀನಿಯರ್ ಕೌನ್ಸಿಲ್ ಇಸ್ ದೇರ್ ವೇಸ್ ದಿಸ್ ಕೋರ್ಟ್ ವುಡ್ ಅಡ್ವೈಸ್ ಇಸ್ ಕ್ಲೈಂಟ್ ಸಮಥಿಂಗ್ ಮಸ್ಟ್ ಬಿ ಡನ್ ಅಲ್ಲ ಯಾವುದು ಆಗಲಿಲ್ಲ ಈಗ ಏಳೆಂಟು ವರ್ಷದಿಂದ ಆರ್ಡರ್ ಮೇಲೆ ಆರ್ಡರ್ ನಿಮ್ ನಿಮ್ ಪರವಾಗಿ ಏನ್ ಆಯ್ತು ಯು ಆರ್ ಸೀಯಿಂಗ್ ದಿ ಕಲರ್ ಆಫ್ ದಿ ಮನಿ ಫಾರ್ ದಿ ಫಸ್ಟ್ ಟೈಮ್ ಟೇಕ್ ಇಟ್ ನೋ ಹ್ಮ್ ಅದಕ್ಕೆ ಅದನ್ನ ನೋಡಿ ಮಾಡೋಣ मुझे तारीख दूर इलामीशियनिनेसो बिकम बिजनेस ್ಬಿಡ್ತೀನಿ ಬಿಕಾಸ್ ಐ ಹ್ ಸ್ಟ್ಯಾಂಡ್ ಇನ್ಸ್ಟ್ರಕ್ಷನ್ ಬಿಕಾಸ್ ಮೈ ಕ್ಲೈಂಟ್ ಟೆಕ್ನಾಲಜಿ ದಟ್ ಪರ್ಸನ್ ಇಸ್ ಇನ್ ಡಿಫಿಕಲ್ಟಿ No, yes, that please. 15 lakhs minutes can be appropriate to, to towards the settlement amount minutes. that can be a statement which can be recorded and the proceedings can be closed as against me my only request is for the certainty let it be in writing before this court. lots of I, I shall do that minutes. i should yes, please that. on the next date of hearing kindly file that memo, the memo. Their liability also reduces yes and we will see what can be done what more you want you have got a bonus hmm. Initially, he was saying, you know, that he is not liable as per the Supreme Court ruling, he is not entitled, he is entitled for clear acquittal. But 15 lakhs, whatever is there, he is now ready to contribute towards the settlement amount. So your burden has come down. Hmm? It's all the more better. Hmm. sir kantadala. Senior counsel is here. ಹಿ ಎಸ್ ಅಡ್ವೈಸ್ ಇಸ್ ಕ್ಲೈಂಟ್ ಸಮಥಿಂಗ್ ಈಸ್ ದೇರ್ ಇಟ್ ಈಸ್ ವರ್ಕಬಲ್ ಪೇಪರ್ ಮೇಲೆ ಆರ್ಡರ್ ಇದ್ದು ಉಪಯೋಗ ಆಗುದಿಲ್ಲ ಇಟ್ ವಿಲ್ ಬಿಪರ್ ಡಿಗ್ರಿ ವಾಟ್ ಡೂ ಡೂ ಹೌ ಝಿಕ್ಯೂಟ್ ಇಟ್ ಅನದರ್ ಸೀನಿಯರ್ ಕೌನ್ಸಿಲ್ ಇಸ್ ದೇರ್ ದಿಸ್ ದಟ್ ಹಿ ವುಡ್ ಅಡ್ವೈಸ್ ಇಸ್ ಕ್ಲೈಂಟ್ ಸಮಥಿಂಗ್ ಮಸ್ಟ್ ಬಿ ಡನ್ ಅಲ್ಲ ಯಾವುದೂ ಆಗ್ಲಿಲ್ಲ ಈಗ ಏಳೆಂಟು ವರ್ಷದಿಂದ ಆರ್ಡರ್ ಮೇಲೆ ಆರ್ಡರ್ ನಿಮ್ ನಿಮ್ ಪರವಾಗಿ ಏನ್ ಮಾಡ್ಕೊಂಡ್ತು ಯು ಆರ್ ಸೀಯಿಂಗ್ ದಿ ಕಲರ್ ಆಫ್ ದಿ ಮನಿ ಫಾರ್ ದಿ ಫಸ್ಟ್ ಟೈಮ್ ನೋಡಿ ಮಾಡೋಣ ಗೊತ್ತಾಯ್ತಲ್ಲ ಮುಂದಿನ ಸತ್ತಿಗೆ ಮಾಡೋಣ ಹದಿನೈದು ತಾರೀಕೇನು ಬಹಳ ದೂರ ಇಲ್ಲ ಗಾಂಧಿ ಸ್ಪೀಕ್ಸ್ ಅಬೌಟ್ಸ್ ದಟ್ ಶುಡ್ ಸ್ಪಿರಿಟ್ ಇದ್ರೆ ಫಸ್ಟ್ ಅನ್ಎಂಪ್ಲಾಯ್ಡ್ ತಾವು ನಂತರ ನಾನು ಅದು ಒಂದು ಹೇಳ್ತೀನಿ ನನ್ನ ಆಶಯವಂತೂ ತಿಳಿಸ್ಬಿಡ್ತೀನಿ ಒಂದ್ ವೇಳೆ ದೇಶದ ಎಲ್ಲ ಜನರುಗಳು ಕೂಡ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಯಿಂದ ಇರೋದಾದ್ರೆ ನನ್ನ ಕೆಲಸ ಹೋದ್ರೂ ಪರವಾಗಿಲ್ಲ ಭಗವಂತ ಇನ್ನೇನೋ ದಾರಿ ತೋರಿಸ್ತಾನೆ ನಾವು ಅದನ್ನ ಸಂಪಾದನೆ ಮಾಡ್ಲಿಕ್ಕೆ ಆಗುತ್ತೆ ಶಕ್ತಿ ಇದೆ ಹಾಗ ಅಂತ ದಿನ ಬೇಗ ಬರ್ಲಿ ಇನ್ಫ್ಯಾಕ್ಟ್ ದಟ್ ವಾಸ್ ದಿ ಇಂಟೆನ್ಶನ್ ಆಫ್ ಪ್ರೆಸೆಂಟಿಂಗ್ ದಿ ವೈಟ್ ಲೌಸ್ ಟು ದಿ ಸೆಷನ್ ಜಡ್ಜ್ ಅರ್ಲಿಯರ್ ವಿಲ್ ಹ್ಯಾವ್ ಟು ಎಲ್ಲರೂ ಚೆನ್ನಾಗಿರ್ಲಿಂತರೂ ಇದೆಲ್ಲ ಇನ್ನೊಂದೇನ್ ಹೇಳ್ತೀನಿ ಈ ಈ ಕೇಸ್ ಮುಗ್ದೋಯ್ತು ಅಂತ ಇಟ್ಕೊಳ್ಳಿ ಲೋಕ ಹೀಗೆ ಇರೋದಿಲ್ಲ ಸಮಾಜ ಹೀಗೆ ಇರೋದಿಲ್ಲ ರಾತ್ರಿ ಆದ್ಮೇಲೆ ಹಗಲು ಹಗಲಾದ್ಮೇಲೆ ರಾತ್ರಿ ಇದ್ದೇ ಇದೆ ಪುನಃ ನಿಮ್ಮ

ಯಾರೋಡಿಂಗ್ ಹಾಕಿದ್ರು ಐ ಆಮ್ ಪರ್ಸೂಯಿಂಗ್ ಮೈ ಪೊಲಿಟಿಕಲ್ ಕರಿಯರ್ ಅಂತರ್ ತಪ್ಪೇನಿಲ್ಲ ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಹೇಳಿದ್ದಾರೆ ಇಫ್ ಯು ಚೂಸ್ ಇಟ್ ಆಸ್ ಎ ಪ್ರೊಫೆಷನ್ ಬಟ್ ನನ್ಗೆ ನನ್ನ ಅಭ್ಯಂತರ ಇರೋದೆಲ್ಲ ಏನಂದ್ರೆ ಸಮಾಜ ಸೇವೆ ಅಂತ ಹೇಳಿ ನಿಮ್ ಸೇವೆ ಮಾಡ್ಕೊಂಡ್ರೆ ಕಷ್ಟಪರೇಷನ್ ಫಾರ್ ಹೋಮ್ ಅಂತ ಐರೆಕ್ಟರ್ ಆಫ್ ದಿ ಕೋಪರೇಟಿವ್ ಸೊಸೈಟಿಶನ್ ಫಾರ್ ದಿ ಹೂಮ್ ಅಂತ ಟು ಮೀ ಮುಗಿತ ಫಿಫ್ಟೀನ್ ಬರುತ್ತೆ ತಗೊಳ್ಳಿ ನೀವು ಅವತ್ತು ಸಬ್ಸ್ಟ್ಯಾನ್ಷಿಯಲ್ ಪೇಮೆಂಟ್ ಮಾಡಿ ಅವ್ರು ಮೆಮೋ ಹಾಕ್ತಾರೆ ಅಷ್ಟ್ರ ಮಟ್ಟಿಗೆ ತಮ್ಮ ಬರ್ಡನ್ ಕಮ್ಮಿ ಆಗಿದೆ ಯಾವುದೋ ಅವರು ತಿಳಿಸಿ ಸಮಯ ಕೊಟ್ಟಿದೆ ಮುಗಿಬೇಕಾದಂತ ಕೇಸ್ ಎವ್ರಿಥಿಂಗ್ ಶುಡ್ ಹ್ಯಾವ್ ಸಮ್ ಫೈನಾಲಿಟಿ ಇಟ್ ಕ್ಯಾಂಟ್ ಬಿ ಇನ್ ದಿಸ್ ಪ್ಯಾಶನ್ ಫಾರ್ ಆಲ್ ಟೈಮ್ ಟು ಟೇಕ್ ನೋಟ್ ಅ ಫಿಟ್ ಅಂಡ್ ಡೂ ಇಟ್ Thank you.